ಸಿದ್ದರಾಮಯ್ಯನವ್ರನ್ನ ಸ್ವಲ್ಪ ಡಲ್ ಹೊಡಿಸ್ತಿದೆ ಅನ್ನೋದೊಂದು ಚರ್ಚೆ ಇದೆ.
ಸಿದ್ದರಾಮಯ್ಯನವರು ಮೊದಲೇ ಆಗಿದ್ದರು, ಈಗಲೂ ಕೂಡ ಪಾರದರ್ಶಕತೆ ಇದ್ದಾರೆ, ಪ್ರಾಮಾಣಿಕರಾಗಿದ್ದಾರೆ ಮತ್ತು ಅವ್ರಿಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ಕೂಡ ಅವರ ಜೀವನದಲ್ಲಿ ಅವರಿಗೆ ಕೂಡ ಇವ್ರ ಮೇಲೆ ಏನಾದ್ರು ಒಂದು ಕಪ್ಪು ಚುಕ್ಕೆ ಎಸಿಬೇಕು ಅಥವಾ ಒಂದು ಅಪವಾದ ಮಾಡಬೇಕು, ಇವ್ರ ಮೇಲೆ ಒಂದು ಏನಾದ್ರು ಗೂಬೆ ಕೂರಿಸ್ಬೇಕು ಅಂತ ಹೇಳಿ ವಿರೋಧ ಪಕ್ಷದವರು, BJPಯವರು, JDS ಸೇರ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಸಿದ್ದರಾಮಯ್ಯವ್ರ ಬಗ್ಗೆ ಸುಮ್ಮನೆ ಅಪವಾದ ಮಾಡಬೇಕು ಮತ್ತು ಅವ್ರು ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ಭಾಗ್ಯಗಳು ಮತ್ತು ಗ್ಯಾರಂಟಿಗಳು ಇವೆಲ್ಲ ಅವ್ರ ಕೈ ತಡ್ಕೊಳಕ್ಕಾಗೋದಿಲ್ಲ. ಅವ್ರು ಕೊಡಲಿಲ್ಲ, ಇವ್ರು ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯನವ್ರನ್ನ ಬಂಧಿಸಲಿಕ್ಕೆ ಒಂದು ಷಡ್ಯಂತ್ರ ನಡೀತಾ ಇದೆ ಅನ್ನೋದೊಂದು ಮಾತಿದೆ ಸರ್.
ಸಿದ್ದರಾಮಯ್ಯನವರು ಜನನಾಯಕರು, ಅವರಿಗೆ ದಲಿತರು, ಅಲ್ಪಸಂಖ್ಯಾತರು, ಬಡವರು ಮತ್ತು ಎಲ್ಲ ವರ್ಗದ ಜನಗಳು ಅವರಿಗೆ ಸಪೋರ್ಟ್ ಇದೆ. ಆ ರೀತಿ ಆಯ್ತು ಅಂದರೆ ಕರ್ನಾಟಕದಲ್ಲಿ ಬೆಂಕಿ ಹತ್ಕೊಂಡಿರ್ತದೆ ಅಷ್ಟೇ, ಅಶಾಂತಿ ಆಗುತ್ತೆ.
ಹಣಕಾಸು ಇಲಾಖೆ ಸಿದ್ದರಾಮಯ್ಯ ಅವರ ಹತ್ರನೇ ಇದೆ. ಇಷ್ಟೊಂದು ದೊಡ್ಡ ಹ್ಯೂಜ್ ಅಮೌಂಟು ಹಣಕಾಸು ಇಲಾಖೆ ಅನುಮತಿ ಇಲ್ಲದೆ ಹೇಗೆ ಒಬ್ಬರು ಸಚಿವರು ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಚರ್ಚೆ.
ಈಗ ಬ್ಯಾಂಕ್ ಅಧಿಕಾರಿಗಳಂದ್ರೆ ಬ್ಯಾಂಕ್ ಹಣಕಾಸು ಇವರು ಬರ್ತದೆ, ಯಾರಿಗೆ? ಪ್ರಧಾನಮಂತ್ರಿಗಳಿಗೆ ಬರ್ತದೆ. ಹಣಕಾಸು ಮಂತ್ರಿ ಪ್ರಧಾನಮಂತ್ರಿಗಳು ಕೊಡ್ತಾರೆ, ನಿರ್ಮಲಾ ಸೀತಾರಾಮನ್ ಕೊಡ್ತಾರೆ, ಅವ್ರು ಕೊಡ್ತಾರೆ. ಖಂಡಿತ ಕ್ರಾಂತಿ ಆಗುತ್ತೆ, ಕರ್ನಾಟಕದ ಕ್ರಾಂತಿಯಾಗಿ ಆಮೇಲೆ ಏನಾಗುತ್ತೋ ಅಂತ ಹೇಳೋಕ್ಕಾಗಲ್ಲ, ಭಾಳ ಕಷ್ಟ ಆಗ್ತದೆ. ಅದಕ್ಕೆ ಏನಾದ್ರು ಕೈ ಹಾಕಿದ್ರೆ ವಿರೋಧ ಪಕ್ಷದವರು ಅವರೇ ಸುಟ್ಟೋಗ್ತಾರೆ ಖಂಡಿತ. BJP JDS ನಿರ್ನಾಮ ಆಗೋಯ್ತದೆ ನೋಡಿ.
ಸಿದ್ದರಾಮಯ್ಯವರು ರಾಜೀನಾಮೆ ಪಡೆಯೋ ತನಕ ಕೂಡ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದಾರೆ.
ಇವ್ರು ಯಾಕೆ ಮಾಡ್ತಾ ಇದ್ದಾರೆ ಪಾದಯಾತ್ರೆ? ಏನು ಎಲ್ಲಿದೆ ಅಕ್ರಮ? ಒಳ್ಳೆ ಕತೆ ಆಯ್ತಲ್ಲ ಸ್ವಾಮಿ. ಅವ್ರ ಹೆಂಡತಿಯರು ಅವರು ಸಾಮಾನ್ಯ ಪ್ರಜೆ ಅಲ್ವೇ? ಮುಖ್ಯಮಂತ್ರಿಗಳಾಗ್ಬಿಟ್ರೆ ಅವ್ರಿಗೆ ಅವ್ರ ಮನೆಗೆ ಏನು ಇದೇ ಮಾಡೋದು ಬೇಡ ಅಂತಾನೆ. ಅವರು ಸಾಮಾನ್ಯ ನಾಗರಿಕರು, ಅವರು ಸಿಟಿಸನ್ ಆಫ್ ಇಂಡಿಯಾ.
ಸಿದ್ದರಾಮಯ್ಯವರು ಕರಪ್ಷನ್ ಮಾಡಲೇಬೇಕು ಮನಸ್ಸು ಮಾಡಿದ್ರೆ ಎಷ್ಟು ಕೋಟಿ ಮಾಡ್ತಾರೆ?
ಅಯ್ಯೋ, ಬೇಕಾದಷ್ಟು ಮಾಡ್ಬೋದಾಗಿತ್ತು ಪಾಪ. ಅವ್ರೇನಾದ್ರು ಹಣಕ್ಕೋಸ್ಕರ ಮನಸ್ಸು ಮಾಡಿದ್ರೆ ಅಥವಾ ದುರುಪಯೋಗ ಮಾಡ್ಕೊಂಡಿದ್ರೆ ಬೇಕಾದಷ್ಟು ಕೋಟಿ ಕೋಟಿ ಮಾಡ್ಬೋದಾಗಿತ್ತು, ಸಾವಿರಾರು ಕೋಟಿ ಮಾಡ್ಬೋದಾಗಿತ್ತು.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಭೂಮಿಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭೆ ಸಂಪೂರ್ಣವಾಗಿ ಕಲಾಪವನ್ನು ನುಂಗು ಹಾಕಿರ್ತಕ್ಕಂಥದ್ದು. ರಾಜ್ಯದಲ್ಲಿ ನೆರೆ ಇದೆ, ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ಸಾಕಷ್ಟು ಶಾಸಕರುಗಳು ಉತ್ಸಾಹದಿಂದ ಹೋಗಿದ್ರು. ಆದರೆ ಇಡೀ ಸದನ ಸಿದ್ದರಾಮಯ್ಯ ಅವರ ಸುತ್ತ ಸಿದ್ದರಾಮಯ್ಯನವರ ರಾಜೀನಾಮೆಯ ವಿಚಾರದಲ್ಲಿ ಮುಗ್ದೋಗಿದೆ. ಸೊ ಮೂಡಾದಲ್ಲಿ ನಡೆದಿರ್ತಕ್ಕಂಥ 50-50 ರೇಷಿಯೋ ಹಗರಣ ಏನಿದೆ, ಈ ಹಗರಣ ಈಗ ಸಿದ್ದರಾಮಯ್ಯ ಅವರ ಬುಡಕ್ಕೆ ಬಂದು ತಟ್ಟಿದೆ ಅನ್ನೋ ಬಗ್ಗೆ ಚರ್ಚೆ ಆಗ್ತಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಡಾಕ್ಟರ್ ತಿಮ್ಮಯ್ಯ ಅವರು ನಮ್ಮೊಟ್ಟಿಗಿದ್ದಾರೆ, ವಿಧಾನ ಪರಿಷತ್ ಸದಸ್ಯರು. ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಮುಖ್ಯಮಂತ್ರಿಗಳು ಇಷ್ಟು ವರ್ಷ ಸುದೀರ್ಘ ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲೂ ಕೂಡ ಅವ್ರ ಬಗ್ಗೆ ಒಂದು ಕಪ್ಪಿ ಚುಕ್ಕೆ ಇರಲಿಲ್ಲ, ಒಂದು ಡಾಕ್ಯುಮೆಂಟ್ ಇಟ್ಕೊಂಡು ಯಾರೂ ಕೂಡ ಧೈರ್ಯವಾಗಿ ರಾಜೀನಾಮೆ ಕೊಡಿ ಅನ್ನೋ ಮಟ್ಟಕ್ಕೆ ಇಲ್ಲಿ ತನಕ ಬಂದಿರಲಿಲ್ಲ. ಬಟ್ ಈ ಪ್ರಕರಣ ಸಿದ್ದರಾಮಯ್ಯನವ್ರನ್ನ ಸ್ವಲ್ಪ ಡಲ್ ಹೊಡಿಸ್ತಿದೆ ಅನ್ನೋದೊಂದು ಚರ್ಚೆ ಇದೆ.
ಸಿದ್ದರಾಮಯ್ಯನವರು ಮೊದಲೇ ಆಗಿದ್ದರು, ಈಗಲೂ ಕೂಡ ಪಾರದರ್ಶಕತೆ ಇದ್ದಾರೆ, ಪ್ರಾಮಾಣಿಕರಾಗಿದ್ದಾರೆ ಮತ್ತು ಅವ್ರಿಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ಕೂಡ ಅವರ ಜೀವನದಲ್ಲಿ ಅವರಿಗೆ ಯಾರು ಕೊಟ್ಟಾಗ ಅದನ್ನು ಘಂಟಾಘೋಷವಾಗಿ ನಾವು ಹೇಳ್ಬೋದು. ಕಾರಣ ಇಷ್ಟೇ, ಎರಡನೇ ಸಾರಿ ಮುಖ್ಯಮಂತ್ರಿಗಳಾಗಿದ್ದರೂ ಕೂಡ ಇವ್ರ ಮೇಲೆ ಯಾವುದೇ ಒಂದು ಆಪಾದನೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ಇವ್ರ ಮೇಲೆ ಏನಾದರೂ ಒಂದು ಕಪ್ಪು ಚುಕ್ಕೆ ಎಸಿಬೇಕು ಅಥವಾ ಒಂದು ಅಪವಾದ ಮಾಡಬೇಕು, ಇವ್ರ ಮೇಲೆ ಒಂದು ಏನಾದ್ರು ಗೂಬೆ ಕೂರಿಸ್ಬೇಕು ಅಂಥೇಳಿ ವಿರೋಧ ಪಕ್ಷದವರು, BJPಯವರು, JDS ಸೇರ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಇವರೇನೀಗ ಭೂ ಹಗರಣ ಮತ್ತು ದಲಿತರ ಭೂಮಿ ತೊಗೊಬಿಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ, ಇದು 1935ರಲ್ಲೇ ಆ ದಲಿತ ವ್ಯಕ್ತಿ ಹರಾಜಿನ ತೊಗೊಂಡಿರ್ತಕ್ಕಂಥದ್ದು. ಯಾವಾಗ PTCL act ಬರ್ತದೆ ಅಂತ ಹೇಳಿದ್ರೆ, ಹರಿಜನರಿಗೆ ಸರ್ಕಾರಿ ಭೂಮಿನ ಸಂಪೂರ್ಣವಾಗಿ ಯಾವುದೇ ಹಣ ಅಂದರೆ ದುಡ್ಡು ತೊಗೊಳ್ಳದೆ ಫ್ರೀಯಾಗಿ ಕೊಡ್ತಾರೆ. ಫ್ರೀಯಾಗಿ ಕೊಟ್ಟಾಗ ಮಾತ್ರ ಅದು ಈ PTCL act ಬರತಕ್ಕಂಥದ್ದು. ಸೊ ಅದರಿಂದ ಇವರು ಆಕ್ಷನಲ್ಲಿ ತೊಗೊಂಡಿರ್ತಕ್ಕಂಥ ಭೂಮಿ ಅದನ್ನು ಇವರು ನಮ್ಮ ಸಿದ್ದರಾಮಯ್ಯ ಸಾಹೇಬರ ಬ್ರದರ್ ಇಲ್ಲ ಅದನ್ನು ಕೈಗೆ ತೊಗೋತಾರೆ ಮಲ್ಲಿಕಾರ್ಜುನ ಸ್ವಾಮಿ. ಆನಂತರ ಅವರು ತನ್ನ ತಂಗಿಗೆ ಅಕ್ಕ ಅವ್ರಿಗೆ ದಾನ ಮಾಡಿಕೊಡ್ತಾರೆ. ಇದು ಎಲ್ಲ ಓಪನ್ ಆಗಿ ತೆರೆದಿರ್ತಕ್ಕಂಥದ್ದು, ಇಲ್ಲ ಯಾವುದೇ ಮುಚ್ಚುಮರೆ ಏನಿಲ್ಲ. ದರಖಾಸ್ತಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಾದರೂ ಹರಿಜನರ ಭೂಮಿನ ಇವರು ತೊಗೊಂಡಿದ್ರೆ ಆವಾಗ PTCL act ಬರ್ತಿತ್ತು. ಈಗ ನನಗೆ ಗೊತ್ತಿದ್ದಾಗೆ ಎಷ್ಟೋ ಜನ ದರಖಾಸ್ತಲ್ಲಿ ಬಂದಿರತಕ್ಕಂಥದ್ದು ಹರಿಜನರ ಭೂಮಿನ ತೊಗೊಬಿಟ್ಟಿದ್ದಾರೆ ಎಷ್ಟೋ ಬೇರೆಯವರು, ಬೇರೆ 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 ರಾಜಕಾರಣಿಗಳು ತೊಗೊಬಿಟ್ಟಿದ್ದಾರೆ. ಅವ್ರು ಯಾಕೆ ಅವರು ಮಾತೇ ಆಡ್ತಿಲ್ಲ? ಇದೇ BJPಯವರು, JDS ನಾಯಕರುಗಳು ಇದೆಲ್ಲ ಮಾಡಿದ್ದಾರೆ. ಅದನ್ನು ತನಿಖೆ ಮಾಡಲಿಕ್ಕೆ ಗೊತ್ತಾಗ್ತದಲ್ಲ, ತನಿಖೆ ಮಾಡಲಿಕ್ಕೆ ಗೊತ್ತಾಗ್ತದೆ.
ಎಂಕ್ವೈರಿ ಮಾಡಿ
ತನಿಖೆ ಮಾಡೋದು ಮಾಡೋ ಗೊತ್ತಾಗ್ತದೆ. ತನಿಖೆ ಮಾಡಿದ್ರೆ ಅವೆಲ್ಲ ಹೊರಗಡೆ ಬರೋದು.
ಅಂದರೆ ನಿಮ್ಮ ಪ್ರಕಾರ ಸಾಕಷ್ಟು ಜನ ದಲಿತರದ ದರಖಾಸ್ತಿಂದ ಬಂದಿರತಕ್ಕಂಥ ಭೂಮಿಯನ್ನು ತೆಗೆದುಕೊಂಡಿದ್ದಾರೆ, ಲೇಔಟ್ ಮಾಡಿದ್ದಾರೆ, ಮಾರಾಟ ಮಾಡಿದ್ದಾರೆ, ಸುದ್ದಿ ಇದೆ. ಅಂದರೆ ಈಗ ಎಂಕ್ವೈರಿ ಮಾಡ್ಬೇಕಂತ ಒತ್ತಾಯ ಮಾಡ್ತೀರಾ?
ಎಂಕ್ವೈರಿ ಮಾಡಲೇಬೇಕು, ಆದರೆ ಅವರು ಹೊರಗಡೆ ಬರೋದು. ಇವೆಲ್ಲ ಆದರೆ ಅವರೆಲ್ಲ ಬಂಡವಾಳ ಹೊರಗಡೆ ಬರ್ತದೆ. ಆವಾಗ ಯಾರು ಕಾನೂನು ವಿರೋಧ ಮಾಡಿದ್ದಾರೆ, ಯಾರು ಕಾನೂನು ಪ್ರಕಾರ ಇದೆ. ಆದ್ದರಿಂದ ಸಿದ್ದರಾಮಯ್ಯವ್ರ ಬಗ್ಗೆ ಸುಮ್ಮನೆ ಅಪವಾದ ಮಾಡಬೇಕು ಮತ್ತು ಅವ್ರು ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂಥೇಳಿ ಭಾಗ್ಯಗಳು ಮತ್ತು ಗ್ಯಾರಂಟಿಗಳು ಇವೆಲ್ಲ ಅವ್ರ ಕೈ ತಡ್ಕೊಳಕ್ಕಾಗೋದಿಲ್ಲ. ಅವರು ಕೊಡಲಿಲ್ಲ, ಇವ್ರು ಕೊಟ್ಟಿದ್ದಾರೆ. ಮತ್ತು ಇವರು ಕಾಂಗ್ರೆಸ್ಸರು ಸುಭದ್ರವಾಗಿದ್ದಾರೆ, ಚೆನ್ನಾಗಿ ಸರ್ಕಾರ ನಡೆಸ್ಕೊಂಡು ಹೋಗ್ತಾರೆ ಅಂಥೇಳಿ ಏನಾದರೂ ಮಾಡಿ ಇವರಿಗೆ ಸ್ವಲ್ಪ ಡಿಸ್ಟರ್ಬ್ ಮಾಡಿ ಇದು ಮಾಡಬೇಕು ಅಂತೇಳಿ ವಿರೋಧ ಪಕ್ಷದವ್ರು ಮಾಡ್ತಿದ್ದಾರೆ ಹೊರತು ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ಅವ್ರು ಏನೂ ಮಾಡಲಿಕ್ಕಾಗೋದಿಲ್ಲ ಇವರು.
ಸಿದ್ದರಾಮಯ್ಯನವ್ರನ್ನ ED notice ಕೊಟ್ಟು ಆ ಮುಖಾಂತರ ಅರೆಸ್ಟ್ ಮಾಡಿ ಅವರ ಒಂದು ರಾಜಕೀಯ ಚರಿತ್ರೆಗೆ ಕಪ್ಪು ಚುಕ್ಕಿ ತರಬೇಕು ಅನ್ನೋ ಒಂದು ಷಡ್ಯಂತ್ರ ನಡೀತಾ ಇದೆ ಅನ್ನೋ ಒಂದು ವಿಚಾರ ರಾಜಕೀಯ ಪಡಶಾಲೆಯಲ್ಲಿ ಚರ್ಚೆ ಆಗ್ತಿದೆ. ಇದು ಸಾಧ್ಯನಾ ಅಂತೇಳಿ?
ಸಾಧ್ಯನೇ ಇಲ್ಲ. ED notice ಯಾವ ಯಾವ ಆಧಾರದ ಮೇಲೆ ಕೊಡ್ತೀರಿ? ಅಧಿಕಾರ ದುರುಪಯೋಗ ಇರಬೇಕು. ವಾಲ್ಮೀಕಿ ಹಗರಣ ಆ ಮಂತ್ರಿ ಈಗಾಗಲೇ ರಾಜೀನಾಮೆ ಕೊಟ್ಟಿದ್ದಾರಲ್ಲ, ಎಂಕ್ವೈರಿ ನಡೀತಾ ಇದೆಯಲ್ಲ, SIT enquiry ನಡೀತಾ ಇದೆ. ಅದ್ರ ಮೇಲೆ ನೀವು ED ಬೇರೆ ಮತ್ತು CBI ಬೇರೆ ಬೇರೆ ಹಾಕ್ಬಿಟ್ಟಿದ್ದೀರಿ. ಈಗೆಲ್ಲ ಮಾಡಲಿ, ತೋರಿಸಿ. ಅಲ್ಲಿ ಸಿದ್ದರಾಮಯ್ಯ ಸಾಹೇಬ್ರದ್ದು ತೋರಿಸ್ಲಿ, ಹೇಳಲಿ.
ಹಣಕಾಸು ಇಲಾಖೆ ಸಿದ್ದರಾಮಯ್ಯ ಅವರ ಹತ್ರನೇ ಇದೆ. ಇಷ್ಟೊಂದು ದೊಡ್ಡ ಹ್ಯೂಜ್ ಅಮೌಂಟು ಹಣಕಾಸು ಇಲಾಖೆ ಅನುಮತಿ ಇಲ್ಲದೆ ಹೇಗೆ ಒಬ್ಬರು ಸಚಿವರು ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಸಾಧ್ಯ ಅನ್ನೋದು ಚರ್ಚೆ.
ಈಗ ಪ್ರಧಾನಮಂತ್ರಿಗಳು ರಾಜೀನಾಮೆ ಕೊಡ್ತಾರೆ. ಈಗ ಹಣಕಾಸೊಂದು ಬೇಕಾದಷ್ಟು ಇದೆಯಲ್ಲ ಕೇಂದ್ರ ಸರ್ಕಾರದ ದುರುಪಯೋಗ ಇರ್ತಕ್ಕಂಥದ್ದು. ಈ ಬೇಡ ಬ್ಯಾಂಕು, ಇದೇ ಬ್ಯಾಂಕ್ ಅಧಿಕಾರಿಗಳು ಇದೇ ನಮ್ಮ ವಾಲ್ಮೀಕಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರಲ್ಲ. ಈಗ ಬ್ಯಾಂಕ್ ಅಧಿಕಾರಿಗಳಂದರೆ ಬ್ಯಾಂಕು ಹಣಕಾಸಂದು ಇವ್ರಿಗೆ ಬರ್ತದೆ, ಯಾರಿಗೆ? ಪ್ರಧಾನಮಂತ್ರಿಗಳಿಗೆ ಬರ್ತದೆ. ಹಣಕಾಸಿನ ಮಂತ್ರಿ ಮತ್ತು ಪ್ರಧಾನಮಂತ್ರಿಗಳು ಕೊಡ್ತಾರೆ, ನಿರ್ಮಲಾ ಸೀತಾರಾಮನ್ ಕೊಡ್ತಾರಾ? ಅವ್ರು ಕೊಡ್ತಾರೆ ಹೇಳಿ? ಯಾರೋ ಒಂದು ಕೆಳಮಟ್ಟದ ಅಧಿಕಾರಿಗಳು ಮಾಡ್ತಾರೆ.
ಕೇಜ್ರಿವಾಲ್ ರೀತಿ ದೆಹಲಿಯಲ್ಲಿ ಯಾವ ರೀತಿ ಒಂದು ಷಡ್ಯಂತ್ರ ಮಾಡಿ ಅವ್ರನ್ನ ಬಂಧನದಲ್ಲಿ ಇಡಲಾಯಿತು, ಅದೇ ರೀತಿ ಸಿದ್ದರಾಮಯ್ಯನವ್ರನ್ನು ಬಂಧಿಸಲಿಕ್ಕೆ ಒಂದು ಷಡ್ಯಂತ್ರ ನಡೀತಾ ಇದೆ ಅನ್ನೋದೊಂದು ಮಾತಿದೆ ಸರ್.
ಸಿದ್ದರಾಮಯ್ಯನವರು ಜನನಾಯಕರು, ಅವರಿಗೆ ದಲಿತರು, ಅಲ್ಪಸಂಖ್ಯಾತರು, ಬಡವರು ಮತ್ತು ಎಲ್ಲ ವರ್ಗದ ಜನಗಳು ಅವರಿಗೆ ಸಪೋರ್ಟ್ ಇದೆ. ಆ ರೀತಿ ಆಯ್ತು ಅಂದರೆ ಕರ್ನಾಟಕದಲ್ಲಿ ಬೆಂಕಿ ಹತ್ಕೊಂಡಿರ್ತದೆ ಅಷ್ಟೇ, ಅಶಾಂತಿ ಆಗುತ್ತೆ. ಅದ್ರ ಬಗ್ಗೆ ಸಂದೇಹನೇ ಇಲ್ಲ. ಯಾಕೆಂದರೆ ಇಡೀ ಕರ್ನಾಟಕ ಬೆಂಕಿ ಹತ್ಕೊಂಡು ಹೋಗ್ಬಿಡ್ತದೆ ಅಂಥದ್ದೇನಾರು ಆಯಿತು ಅಂತ ಹೇಳಿದ್ರೆ. ಅವರು ಈ ಹಿಂದುಳಿದ ಜನ ನಾಯಕ, ಅವರು ಬಡವರ ಬಗ್ಗೆ ಭಾಳಷ್ಟು ಕಾಳಜಿ ಇರ್ತಕ್ಕಂಥವ್ರು. ಈ ಕಳೆದ 2013ರಿಂದ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನೋಡ್ಕೊಳ್ಳಿ, ಅನ್ನ ಭಾಗ್ಯ ಇರ್ಬೋದು, ಕ್ಷೀರ ಭಾಗ್ಯ ಇರ್ಬೋದು, ವಸತಿ ಭಾಗ್ಯ ಇರ್ಬೋದು, ಯಾವೇ ಮುಖ್ಯಮಂತ್ರಿ ಕೊಡದಿರ್ತಾರೆ ಖಂಡಿತ ಕ್ರಾಂತಿ ಆಗುತ್ತೆ. ಕರ್ನಾಟಕದ ಕ್ರಾಂತಿಯಾಗಿ ಆಮೇಲೆ ಏನಾಗುತ್ತೋ ಅಂತ ಹೇಳೋಕ್ಕಾಗಲ್ಲ, ಭಾಳ ಕಷ್ಟ ಆಗ್ತದೆ. ಅದಕ್ಕೆ ಏನಾದ್ರು ಕೈ ಹಾಕಿದ್ರೆ ವಿರೋಧ ಪಕ್ಷದವರು ಅವರೇ ಸುಟ್ಟೋಗ್ತಾರೆ ಖಂಡಿತ. BJP JDS ನಿರ್ಣಾಮ ಆಗೋಯ್ತದೆ ನೋಡಿ.
ಪ್ರೆಸ್ ಮೀಟ್ ಮಾಡಿ ಸಿದ್ದರಾಮಯ್ಯವರು ಒಂದು ಚೀಟಿ ಬಿಡುಗಡೆ ಮಾಡ್ತಾರೆ, not for government document. ಮೂಡಾದಲ್ಲಿ file ಮೇಲೆ ಇದ್ದಿದ್ದಂಥ ಒಂದು ಚೀಟಿ ಅಂತೇಳಿ ನಗರಾಭಿವೃದ್ಧಿ ಸಚಿವರು ಬಿಡ್ತಾರೆ. ಅದರಲ್ಲಿ GT ದೇವೇಗೌಡರು, ಒಂದಷ್ಟು ಮಠಗಳ ಹೆಸರು, MLC ಮಂಜೇಗೌಡರು, ಶೇಖರ್ ಅವರು, ಸಾರಾ ಮಹೇಶ್ರವರು, ಈ ರೀತಿ ಮಾಜಿ ಶಾಸಕರು, ಹಾಲಿ ಶಾಸಕರು, MLCಗಳ ಹೆಸರಿದೆ, ಸರ್ವೆ ನಂಬರ್ ಇದೆ, ಗ್ರಾಮ ಇದೆ. ಆ ಗ್ರಾಮದಲ್ಲಿ ಆ ಸರ್ವೆ ನಂಬರ್ನಲ್ಲಿ ಅಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಹೆಸರಿಗೆ ಖಾತೆ ಆಗಿದೆ ಅನ್ನೋದ್ರ ಬಗ್ಗೆ ಡಾಕ್ಯುಮೆಂಟ್ನ ರಿಲೀಸ್ ಮಾಡಿಲ್ಲ. ಯಾವ ಥರದ ಉದ್ದೇಶ ಅನ್ನೋದು ಪ್ರಶ್ನೆ.
ಎಂಕ್ವೈರಿ ಗೊತ್ತಾಗ್ತದೆ ಎಲ್ಲ. ಎಂಕ್ವೈರಿ ಮಾಡಿದಾಗ ತನಿಖೆ ನಡೀತಾ ಇದೆ. ತನಿಖೆ ನಡೆದಾಗ ಯಾರ್ಯಾರು ದುರುಪಯೋಗ ಮಾಡ್ಕೊಂಡಿದ್ದಾರೆ, ಯಾರ್ಯಾರು ಎಷ್ಟು ಪ್ರಭಾವಿಗಳಾಗಿ ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. JDSನವರು, BJPಯವರು ಹೇಳ್ತಾರಲ್ಲ, ಮುಖ್ಯಮಂತ್ರಿಗಳ ಮೇಲೆ ಅಪವಾದ ಮಾಡ್ತಾರಲ್ಲ, ಸೊ ಅವರು ಎಷ್ಟು ಮಟ್ಟಿಗೆ ಅವ್ರ ಬೆಳೆಗಳು, ಎಷ್ಟು ಮಟ್ಟಿಗೆ ಅವ್ರು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ತನಿಖೆಯಲ್ಲಿ ಗೊತ್ತಾಗುತ್ತೆ ಬಿಡಿ, ಸ್ವಲ್ಪ ವೇಟ್ ಮಾಡಿ.
ಮೂಡಾದಲ್ಲಿ ಒಂದೆರಡು ಮೂರು ಗಂಭೀರ ವಿಚಾರದಲ್ಲಿ ಪಾಲ್ಗೊಂಡಿದ್ರಿ. ಆ್ಯಕ್ಚುಲಿ ಮೂಡ ಸಭೆ ಯಾವ ರೀತಿ ನಡೀತದೆ, ಎಷ್ಟು ವಿಚಾರಗಳು ಚರ್ಚೆಗೆ ಬರ್ತದೆ, ಹೇಗೆ ಫೈಲ್ಗಳು ಮೂವ್ ಆಗ್ತವೆ ಅಂತ ಸರ್? ಮೂಡ ಸದಸ್ಯರುಗಳಿಗೆ ಗೊತ್ತಿಲ್ಲದೇ ಬ್ಲೈಂಡಾಗಿ ಮೂವ್ ಆಗ್ಲಿಕ್ಕೆ ಸಾಧ್ಯನಾ? ಯಾಕಂದರೆ BJP ಸರ್ಕಾರ ಇದ್ದಾಗ, BJPಯ ಮೂಡ ಅಧ್ಯಕ್ಷರಿದ್ದಾಗ ಸಿದ್ದರಾಮಯ್ಯ ಅವರ ಮಡದಿಗೆ 50-50 ರೇಷಿಯೋನಲ್ಲಿ ಸೈಟ್ ಹಂಚಿಕೆ ಆಗಿರ್ತಕ್ಕಂಥದ್ದು. ಅದೇ ಸರ್ಕಾರ ಸೈಟ್ ಕೊಟ್ಟು ಅವ್ರದ್ದೇ ಪಕ್ಷದ ಮೂಡ ಅಧ್ಯಕ್ಷರಿದ್ದಾಗ ಪ್ರಶ್ನೆ ಬಂದಿಲ್ಲ. ಈಗ ರಾಜ್ಯದ ಮುಖ್ಯಮಂತ್ರಿ ಆದಮೇಲೆ ಸಿದ್ದರಾಮಯ್ಯ ಅವರ ವಿರುದ್ಧ ಈ ಥರ ಆರೋಪಗಳು ಕೇಳಿ ಬರ್ತಿದೆಯಲ್ಲ, ಯಾಕೆ ಅಂತ?
ಸತ್ಯವಾದ ಮಾತು ನೀವು ಹೇಳ್ತಕ್ಕಂಥದ್ದು. ಈ 50-50ಗಿಂತ ಮುಂಚೆ 40-60 ಅಂತ ಇದ್ದಿದ್ದು. ಆ 40-60 ದಿನ 50-50 ಮಾಡಿದ್ದೆ BJP ಸರ್ಕಾರ. ಆ 50-50ನಲ್ಲಿ ಈಗೆಲ್ಲ ಹಗರಣ ನಡೆದಿರೋದೆಲ್ಲ BJP ಸರ್ಕಾರ ಇದ್ದಾಗ, BJPಯ ಅಧ್ಯಕ್ಷರಿದ್ದಾಗ ಎಲ್ಲಿ ಮೂಡೋದಿಲ್ಲ. ಕಾಂಗ್ರೆಸ್ ಬಂದಾಗ ಇದು ಆಗಲಿಲ್ಲ. ಆಮೇಲೆ ನಾವು ಇತ್ತೀಚೆಗೆ ಆಗಿರ್ತಕ್ಕಂಥದ್ದು 2022ರಿಂದ ಈಚೆಗೆ ನಾವು ಆಗಿರ್ತಕ್ಕಂಥದ್ದು ಯಾವುದೇ 50-50 ಬಗ್ಗೆ ಸಬ್ಜೆಕ್ಟು ಸಭೆಗೆ ಬಂದಿಲ್ಲ. ಎಸ್, 50-50 ಯಾವುದೇ ಸಭೆಗೆ ಬಂದಿಲ್ಲ. ಅದೆಲ್ಲ ಹಿಂದೆ ಆಗಿರ್ತಕ್ಕಂಥದ್ದೆಲ್ಲ, ಇವೆಲ್ಲ ಮಾಡಿರ್ತಕ್ಕಂಥ ಹಿಂದೆ ಆಗಿರೋದು. ಸೊ ಹಿಂದೆ ಯಾರ್ಯಾರು ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ರೆ ಅವ್ರಿಗೆ ಇದಾಗ್ತದೆ. 50-50 ಅನ್ನೋದನ್ನು ಯಾವುದೇ ಸಭೆಯಲ್ಲಿ, ಮೂಡ ಸಭೆಯಲ್ಲಿ ನಿರ್ಣಯ ನಾವು ಬಂದ ಮೇಲೆ ಆಗಿಲ್ಲ, ಹಿಂದೆ ಆಗಿರ್ಬೋದು. ನಾವು ಬಂದಕ್ಕಿಂತ ಹಿಂದೆ.
ನಾವು ಬಂದಮೇಲೆ ಒಂದು 4-5 ಸಭೆ ಆಗಿದ್ದಾವೆ.
ಒಂದು ಚರ್ಚೆ ಆಗ್ತಿದೆ ಸರ್ ಮೂಡೋದಲ್ಲಿ, ಸಾಕಷ್ಟು ಜನ MLAಗಳಿದ್ದಾರೆ, ಮಿನಿಸ್ಟರ್ಗಳಿದ್ದಾರೆ, MLCಗಳಿದ್ದಾರೆ. ಸಾರ್ವಜನಿಕರ ಸಮಸ್ಯೆ ಅಥವಾ ಅವ್ರಿಗೆ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಅಲ್ಲಿಗೆ ಹೋಗೋದಿಲ್ಲ. ಮೂಡ ಸಭೆ ಇದೆ ಅಂದ್ರೆ ಮಾತ್ರ ICUನಲ್ಲಿದ್ದರೂ ಎದ್ದು ಬರ್ತಾರೆ, ಯಾಕೆ ಅನ್ನೋದು?
ಇದನ್ನು ನೀವು ಯಾರು ಯಾವ ಸದಸ್ಯರು ಆ ರೀತಿ ಆರೋಗ್ಯ ಸರಿ ಇಲ್ಲದೆ ಇದ್ರು ಬಂದು ಅನ್ನೋದನ್ನು ನೀವು ಅವ್ರು ಕೇಳಿದ್ರೆ ಒಳ್ಳೇದು. ನನಗೆ ಸಾರ್ವಜನಿಕ ದೃಷ್ಟಿ ಇರ್ಬೋದು, ಪಾಪ ಸಾರ್ವಜನಿಕ ದೃಷ್ಟಿಗೆ ಹೋದರೆ ಬರ್ಬೋದು ಅಂತ ಕಾಣ್ತದೆ.
ಚರ್ಚೆ ಬರ್ತಾ ಇದೆ ಸರ್, ಈ ಮೂಡಕ್ಕೆ ಜನಪ್ರತಿನಿಧಿಗಳು, MLAಗಳು, MLCಗಳನ್ನ ಸದಸ್ಯರನ್ನ ಏನು ಸದಸ್ಯತ್ವ ಇದೆ ಅವ್ರು ಯಾರು ಹಾಕೋದೇ ಬೇಡ, ಸ್ವತಂತ್ರ ಬಾಡಿಯಾಗಿದ್ದು ಕೆಲಸ ಮಾಡಲಿ. ರಾಜಕಾರಣಿಗಳಲ್ಲಿ ಹೋದರೆ ಅವರ ಹಿತಾಸಕ್ತಿ ಇದೆ, ಅವರಿಂದ ರಿಯಲ್ ಎಸ್ಟೇಟ್ ಮಾಫಿಯಾ ಇದೆ, ಇದರಿಂದ ಮೈಸೂರಿನ ಸಾರ್ವಜನಿಕರ ಭೂಮಿಯನ್ನು ರಕ್ಷಣೆ ಮಾಡಲಿಕ್ಕೆ ಆಗೋದಿಲ್ಲ ಅನ್ನೋದು ಒಂದು ಅಭಿಯಾನ ಚರ್ಚೆ ಎದ್ದಿದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಸರ್ಕಾರ ಏನು ತೀರ್ಮಾನ ತಗೊಳುತ್ತೋ ತಗೊಳ್ಳಿ. ಇದಕ್ಕೆ ಏನಕ್ಕೆ ಪ್ರಜಾಪ್ರತಿನಿಧಿಗಳು ಅಲ್ಲಿದ್ದರೆ ಪ್ರಜೆಗಳಿಗೋಸ್ಕರ ಮತ್ತು ಸಾಮಾನ್ಯ ಜನತೆಗೋಸ್ಕರ ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಇರೋದು ಒಳ್ಳೆಯದು ಅಂತ ಕಮಿಟಿ ಮಾಡಿದ್ದಾರೆ. ಅದು ದುರುಪಯೋಗ ಪಡಿಸ್ಕೊಂಡ್ರೆ, ದುರುಪಯೋಗ ಆದರೆ ಸ್ವಾರ್ಥಕ್ಕೋಸ್ಕರ ಮಾಡ್ಕೊಳ್ಳೋದೇ ಇದು ಕಂಡು ಬಂದರೆ ಅಂಥದ್ರಲ್ಲಿ ತೆಗೆದಾಕ್ಲಿ ಬಿಡಿ, ಅದಕ್ಕೇನಂತೆ ನಾನು ತೊಂದರೆ ಇಲ್ಲ. ನಮಗೇನಂತ ಬೇಜಾರು, ನಮಗೆ ರಿಯಲ್ ಎಸ್ಟೇಟ್ ದಂಧೆನೂ ಇಲ್ಲ, ಅದ್ರ ಬಗ್ಗೆ ನಾವು ಪಾಲ್ದಾರರೂ ಅಲ್ಲ.
ಬೆಂಗಳೂರಿಂದ ಮೈಸೂರುವರೆಗೂ ಕೂಡ ಪಾದಯಾತ್ರೆ ಬರಲಿಕ್ಕೆ ಮೈತ್ರಿ ಪಕ್ಷಗಳು ಹೊಣೆ ಆಗ್ತವೆ. ಸೋಮವಾರದಿಂದ ಬೆಂಗಳೂರಿಂದ ಮೈಸೂರು ಮೂಡವರೆಗೂ ಕೂಡ ನಾವು ಪಾದಯಾತ್ರೆ ಬರ್ತೀವಿ. ಸಿದ್ದರಾಮಯ್ಯನವರವತ್ತು ಬಳ್ಳಾರಿ ಗಣಿಗಳಿಗೆ ತಡೆ ತಟ್ಟಿ ಯಾವ ರೀತಿ ಬೆಂಗಳೂರಿಂದ ಬಳ್ಳಾರಿಗೆ ಹೋಗಿದ್ರು, ಅದೇ ಮಾದರಿ ನಾವು ಬೆಂಗಳೂರಿಂದ ಮೈಸೂರಿಗೆ ಬರ್ತೀವಿ. ಸಿದ್ದರಾಮಯ್ಯವರು ರಾಜೀನಾಮೆ ಪಡೆಯೋ ತನಕನೂ ಕೂಡ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಿದ್ದಾರೆ.
ಅವತ್ತಿನ ದಿವಸದಲ್ಲಿ ಸಿದ್ದರಾಮಯ್ಯನವರಿಗೆ ಬಳ್ಳಾರಿಯ ಗಣಿಧಣಿಗಳು ಅವರು ಮಾಡಿರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ ಸಿದ್ದರಾಮಯ್ಯನವರು ಸದನದಲ್ಲಿ ಎತ್ತಾಗ ಅವರು ಬಳ್ಳಾರಿಯನ್ನೇ ಕೊಂಡ್ಕೊಂಡ್ರ ರೀತಿ ನೀವು ಬಂದು ನೋಡಿ ಬಳ್ಳಾರಿಗೆ ಅಂತ ಇಟ್ಟಿದ್ದ ಚಾಲೆಂಜ್ಗೋಸ್ಕರ ಸಿದ್ದರಾಮಯ್ಯನವರು ಆ ಚಾಲೆಂಜ್ಗೋಸ್ಕರ ಹೋದರು. ಅಂದರೆ ನಾವು ಸತ್ಯಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ಮತ್ತು ಸಾಮಾನ್ಯ ಜನತೆಗೋಸ್ಕರ ಹೋರಾಟ ಮಾಡ್ತಾಯಿದ್ದೀವಿ ಮತ್ತು ಗಣಿಧಣಿಗಳ ವಿರುದ್ಧ ಅವ್ರು ಮಾಡಿರ್ತಕ್ಕಂಥ ಅವ್ಯವಹಾರದ ವಿರುದ್ಧ ನಾವು ಹೋರಾಟ ಮಾಡಲಿಕ್ಕೆ ಅಂತ ಮಾಡಿದ್ರು. ಇವ್ರು ಯಾತಕ್ಕೆ ಮಾಡ್ತಾ ಇದ್ದಾರು ಪಾದಯಾತ್ರೆ? ಏನಪ್ಪ ಅಕ್ರಮ? ಎಲ್ಲ ಇದೆ ಅಕ್ರಮ? ಒಳ್ಳೆ ಕತೆ ಆಯ್ತಲ್ಲ ಸ್ವಾಮಿ. ಅವ್ರು ಹೆಂಡ್ತಿರೋದು ಅವರು ಸಾಮಾನ್ಯ ಪ್ರಜೆ ಅಲ್ವೇ? ಅವ್ರು ಮುಖ್ಯಮಂತ್ರಿಗಳಾಗ್ಬಿಟ್ರೆ ಅವ್ರಿಗೆ ಅವ್ರ ಮನೆಗೆ ಏನು ಇದೇ ಮಾಡೋದು ಬೇಡ ಅಂತಾನೆ. ಅವರೊಬ್ಬ ಸಾಮಾನ್ಯ ನಾಗರಿಕರು, ಅವರು ಕೂಡ ಸಿಟಿಸನ್ ಆಫ್ ಇಂಡಿಯಾ. ಫ್ಯಾಮಿಲಿನಲ್ಲಿ ಪಾಪ ಅವ್ರ ಅಣ್ಣ ಅವ್ರೇನೋ ಕೊಟ್ಟಿರ್ತಕ್ಕಂಥ ಒಂದು ಗಿಫ್ಟನ್ನು ತೊಗೊಂಡಿದ್ದಾರೆ, ಅದು ಫ್ಯಾಮಿಲಿ ಇದು. ಅವ್ರು ಏನಾದರೂ ಮೋಸ ಮಾಡಿ ತೊಗೊಂಡಿದ್ದಾರಾ ಅಥವಾ ಅನ್ಯಾಯ ಮಾಡಿದಾರಾ?
ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಎರಡನೇ ಟರ್ಮ್ ಮುಖ್ಯಮಂತ್ರಿ ಆಗಿದ್ದಾರೆ. ದೇವರಾಜ ಅರಸುರವರ ನಂತರ ಇವರೇ ಸುದೀರ್ಘವಾಗಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಬ್ಬ ಹಿಂದುಳಿದ ವರ್ಗದ ನಾಯಕರಾಗಿ ಮುಂದುವರಿತಾ ಇದ್ದಾರೆ. ಸಿದ್ದರಾಮಯ್ಯರು ಕರಪ್ಷನ್ ಮಾಡಲೇಬೇಕಂತ ಮನಸ್ಪಟ್ಟಿದ್ರೆ ಎಷ್ಟು ಕೋಟಿ ಮಾಡ್ತಿದ್ರು ಸರ್?
ಅಯ್ಯೋ, ಬೇಕಾದಷ್ಟು ಮಾಡ್ಬೋದಾಗಿತ್ತು ಪಾಪ. ಭಾಳ ನಾನು ಕಂಡ ಹಾಗೆ ನಾನು 1984ನೇ ಇಸ್ವಿಯಿಂದ ನೋಡ್ತಾ ಇದ್ದೀನಿ ಅವ್ರನ್ನ. ಅವ್ರು ನೋಡ್ತಾ ಇದ್ದೀನಿ. ಅವರೇನಾದರೂ ಹಣಕ್ಕೋಸ್ಕರ ಮನಸ್ಸು ಮಾಡಿದರೆ ಅಥವಾ ದುರುಪಯೋಗ ಮಾಡ್ಕೊಂಡಿದ್ರೆ ಬೇಕಾದಷ್ಟು ಕೋಟ್ಯಾನು ಕೋಟಿ ಮಾಡ್ಬೋದಾಗಿತ್ತು, ಸಾವಿರಾರು ಕೋಟಿ ಮಾಡ್ಬೋದಾಗಿತ್ತು. ಅವ್ರು ಇವತ್ತವರೆಗೂ ಎಲ್ಲಾದರೂ ಒಂದು ಅವ್ರ ಬಗ್ಗೆ ಕರಪ್ಷನ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ಕೇಳಿದ್ದೀರಾ? ಎಲ್ಲೂ ಕೇಳಿಲ್ಲ. ಸೊ ಅದರಿಂದ ಅವ್ರಿಗೆ ಇಷ್ಟು ಕ್ಲೀನ್ ಇಮೇಜ್ ಇಟ್ಕೊಂಡು ಸುಭದ್ರವಾಗಿ ಸರ್ಕಾರ ನಡೆಸ್ಕೊಂಡು ಅನೇಕ ಕಾರ್ಯಕ್ರಮಗಳನ್ನ, ಗ್ಯಾರಂಟಿ ಕಾರ್ಯಕ್ರಮ ಇರ್ಬೋದು, ಭಾಗ್ಯದ ಕಾರ್ಯಕ್ರಮ ಇರ್ಬೋದು, ಮಾಡ್ಕೊಂಡು ಬರ್ತಾ ಇರೋದು.
ಆದರೆ ಈಗ ಒಂದು ಚರ್ಚೆ ಆಗ್ತಿದೆ, ದೇವರಾಜರ ಅರಸುರವರ ಸುದೀರ್ಘ ರಾಜಕೀಯದ CM ಆಗಿರ್ತಕ್ಕಂಥ ಡೇಸ್ಗಳಿದೆಯಲ್ಲ, ಅದನ್ನು ಸಿದ್ದರಾಮಯ್ಯನವರು ಬ್ರೇಕ್ ಮಾಡ್ತಾರೆ. ಸಿದ್ದರಾಮಯ್ಯನವ್ರಿಗೂ ಅದೊಂದು ಕನಸಿದೆ, ಒಂದು ದಿನನಾದರೂ ದೇವರಾಜ ಅರಸು ಅವ್ರಿಗಿಂತ ಒಂದು ದಿನ ಅಧಿಕಾರ ನಡೆಸಿ ಜಾಸ್ತಿ ಮಾಡಿ ಇಳಿಬೇಕು ಅನ್ನೋದು. ಸೊ ಈ ನಾಗಲೋಟಕ್ಕೆ ಬ್ರೇಕ್ ಹಾಕಲೇಬೇಕು, ಬೀಯಿಂಗ್ ಒಬ್ಬ ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡರ್ ಅನ್ನೋದು ಒಂದು ಷಡ್ಯಂತ್ರ ನಡೀತಿದೆ ಅಂತ ಸಿದ್ದರಾಮಯ್ಯನವರು ಖುದ್ದಾಗಿ ಹೇಳ್ತಾರೆ. ನಾನೊಬ್ಬ ಹಿಂದುಳಿದ ವರ್ಗದ ನಾಯಕ, ನಾನು ಅಧಿಕಾರದಲ್ಲಿರೋದನ್ನು ಸಹಿಸೋಕ್ಕಾಗ್ತಾ ಇಲ್ಲ ಅನ್ನೋ ಮಾತನ್ನು ಪದೇ ಪದೇ ಹೇಳ್ತಿದ್ದಾರೆ.
ಮುಂದುವರೆದ ಜನಾಂಗ ಯಾವಾಗಲೂ ಹಿಂದುಳಿದವ್ರನ್ನ, ದಲಿತರನ್ನ ಮುಂದೆ ಬರ್ಲಿಕ್ಕೆ ಬಿಡೋದಿಲ್ಲ. ಇದು ವಾಸ್ತವವಾದಂಥ ವಿಷಯ. ಹಾಗಾಗಿ ಮುಂದುವರೆದಂಥ ಜನಾಂಗ ಭಾಳ ಹಿಂದುಳಿದಾಗಿ ಎರಡನೇ ಸಾರಿ ಮುಖ್ಯಮಂತ್ರಿಗಳಾಗಿ, ಪ್ರಬಲ ಮುಖ್ಯಮಂತ್ರಿಯಾಗಿ ಎರಡು ಟರ್ಮ್ ಕಂಪ್ಲೀಟ್ ಆಗಿಬಿಟ್ರೆ ಇದಾಗುತ್ತೆ ಅಂಥೇಳಿ ಅವ್ರಿಗೇನಾದರೂ ಈ ಸಂಕುಚಿತ ಮನೋಭಾವ, ಸಣ್ಣತನ ಇದ್ದಿದ್ರೆ ಅದು ನಾವು ಏನೂ ಮಾಡಲಿಕ್ಕಾಗೋದಿಲ್ಲ. ಆದರೆ ಇವ್ರು ಅವ್ರ ಮುಖ ಪ್ರತಿಯೊಂದು ಗೊತ್ತಾಗುತ್ತೆ ಬಿಡಿ.
ಅದ್ರ ಮುಖವಾಡನ ಈಗ ಅವ್ರು ತೆಗಿತಾ ಇರೋದು, ಅದರೊಂದು ಭಾಗನ.
ಹೌದೌದು ಹೌದು, ಅದು ಅದರ ಲಕ್ಷಣಗಳೇ.
ಸರ್, ಈಗ ತಾಮ ವಿಜಯ ಭಾಸ್ಕರ್ ಅವರು ಇಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ಮೈಸೂರಿನ ಭೂ ಅಕ್ರಮದ ಬಗ್ಗೆ ಸವಿಸ್ತಾರವಾಗಿ ಒಂದು ವರದಿ ಕೊಟ್ಟಿದ್ರು. ಈಗ ಅವರು ನಿವೃತ್ತಿ ಆಗಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿ, ಯಾಕಂದರೆ ಇಲ್ಲಿನ ಭೂ ಅಕ್ರಮದ ಬಗ್ಗೆ ತುಂಬ ಡೆಪ್ತ್ ಮಾಹಿತಿ ಅವ್ರಿಗಿದೆ, ಅವರ ಅಧ್ಯಕ್ಷತೆಯಲ್ಲಿ ಏನಾದರೂ ಒಂದು ಸೀರಿಯಸ್ ಎಂಕ್ವೈರಿ ಆಗಬೇಕು ಅಂತ ನೀವು ಒತ್ತಾಯ ಮಾಡ್ತೀರಾ?
ಓವರಾಲ್ ಮೈಸೂರು ಅಭಿವೃದ್ಧಿಗೋಸ್ಕರ ಈಗಾಗಲೇ ಅವರೊಂದು ವರದಿ ಕೊಟ್ಟಿರೋದ್ರಿಂದ, ಅವರು ಸ್ವಲ್ಪ ಪ್ರಾಮಾಣಿಕ ದಕ್ಷ ಅಧಿಕಾರಿ ಆದ್ದರಿಂದ ಸೊ ಅಂಥ ಒಂದು ಆ ಕಡೆ ಆ ದಿಕ್ಕಲ್ಲಿ ಯೋಚನೆ ಮಾಡೋದು ಒಳ್ಳೇದು ಅಂತ ಅನಿಸುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಿಧಾನ ಪರಿಷತ್ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯರವರ ಮಾತು. ದೇವರಾಜ ಅರಸುರವರ ಬಳಿಕ ಹಿಂದುಳಿದ ವರ್ಗಕ್ಕೆ ಸೇರಿದ ಸಿದ್ದರಾಮಯ್ಯನವರು ಸುದೀರ್ಘವಾಗಿ CM ಆಗಿ ಮುಂದುವರಿತಾ ಇದ್ದಾರೆ. ಮುಂದುವರೆದ ಜಾತಿಯ ಕೆಲವೊಂದು ನಾಯಕರುಗಳಿಗೆ ಇವರ ಅಧಿಕಾರ ಅವಧಿಯನ್ನು ನೋಡಲಿಕ್ಕೆ ಆಗ್ತಾ ಇಲ್ಲ. ಇದೊಂದು ಷಡ್ಯಂತ್ರ. ಕಾನೂನಾತ್ಮಕವಾಗಿ ಭಾರತದ ಒಬ್ಬ ನಾಗರಿಕಾಗಿ ಸಿದ್ದರಾಮಯ್ಯ ಅವರ ಹೆಂಡತಿ ಲೀಗಲ್ ಆಗಿ ಪರ್ಚೇಸ್ ಮಾಡಿದರೆ ಇಲ್ಲಿ ಯಾವುದೇ ಕೂಡ ಪರಿಶಿಷ್ಟ ಜಾತಿಗೆ ಸೇರಿದಂತಹ ಭೂಮಿಯನ್ನು ಕಬಳಿಕೆ ಮಾಡಿಲ್ಲ, ಅಥವಾ ಸರ್ಕಾರ ಪರಿಶಿಷ್ಟ ಜಾತಿಗೆ ಕೊಟ್ಟಿರ್ತಕ್ಕಂಥ ಉಚಿತ ಭೂಮಿಯನ್ನು ಖಾತೆ ಮಾಡಿಕೊಂಡ್ರೆ ಅದು ವೈಲೇಷನ್ ಆಗುತ್ತೆ, ದಲಿತರ ಭೂಮಿಯನ್ನು ಪಡೆದ್ರೆ ಅದು ಇವರು ಲೀಗಲ್ ಆಗಿ ಮಾಡ್ಕೊಂಡಿದ್ರೆ. ಅದೇ ರೀತಿ ಮೈಸೂರಿನಲ್ಲಿ ಸಾಕಷ್ಟು ಜನ ಪ್ರಭಾವಿ ರಾಜಕಾರಣಿಗಳು ದಲಿತರ ಭೂಮಿಯನ್ನು ಪಡೆದು ಲೇಔಟ್ ಮಾಡಿ ಮಾರಾಟ ಮಾಡಿದ್ದಾರೆ. ಹಾಗಾದರೆ ಅವರು ಸಿದ್ದರಾಮಯ್ಯ ಅವರನ್ನ ಪ್ರಶ್ನೆ ಮಾಡಲಿಕ್ಕೆ ಯಾವ ನೈತಿಕತೆ ಇದೆ? ಸಿದ್ದರಾಮಯ್ಯನವರು ಈ ನಿಟ್ಟಿನಲ್ಲಿ ಯೋಚನೆ ಮಾಡಿ ಮೈಸೂರಿನ ದಲಿತರ ಭೂಮಿಯೆಲ್ಲ ಯಾವೆಲ್ಲ ನಾಯಕರುಗಳು ವಶಪಡಿಸ್ಕೊಂಡು ಲೇಔಟ್ ಮಾಡಿದರೆ ಆ ಬಗ್ಗೆಲೂ ಕೂಡ ಎಂಕ್ವೈರಿ ಆಗಬೇಕು. ಅಲ್ಟಿಮೇಟ್ಲಿ ತಾಮ ವಿಜಯ ಭಾಸ್ಕರ್ ಅವರ ಒಂದು ವರದಿಯನ್ನು ಆಧರಿಸಿ ಅವರ ಅಧ್ಯಕ್ಷತೆಯಲ್ಲೇ ಮತ್ತೊಂದು ತನಿಖೆಯನ್ನು ಮಾಡಿಸಿದ್ರೆ ಇಲ್ಲಿರ್ತಕ್ಕಂಥ ಅಕ್ರಮ ಹೊರಗಡೆ ಬರಲಿಕ್ಕೆ ಸಾಧ್ಯ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.